Taste Daily. Taste the Daily.
ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ಕೇಸ್. ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ದೂರು. ಹೈಗ್ರೌಂಡ್ ಪೊಲೀಸ್ ಠಾಣೆಗೆ ದೂರು ನೀಡಿದ ಕಾಂಗ್ರೆಸ್ನ ಸಮಿತಿ. ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ ಕುಶಾಲ ಹರುವೇಗೌಡ ದೂರು ನೀಡಿರೋದು. ಘಟನೆಯ ಬಳಿಕ ಒಂದು ಧರ್ಮದ ವಿರುದ್ಧ ಘೋಷಣೆ ಕೂಗಿದ ಆರೋಪ, ಗಲಭೆಗೆ ಪ್ರಚೋದನೆ ಎಂಬ ಆರೋಪದ ಅಡಿಯಲ್ಲಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿದೆ. ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ ಇದ್ರೂ ಕೂಡ ಬಿಜೆಪಿ ನಾಯಕರು ಸ್ಥಳಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಮೇಲೆ ಎತ್ತು ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಓರ್ವ ಮಹಿಳೆ ಪ್ರಚೋದನೆಗೆ ಒಳಗಾಗಿ ಕೆಟ್ಟ ಶಬ್ದ ಬಳಸಿದ್ದಾರೆ. ಇಂತಹ ಶಾಂತಿ ಕದಡುವವರಿಂದ ರಾಜ್ಯವನ್ನ ಕಾಪಾಡಬೇಕು ಅಂತ ಹೈಗ್ರೌಂಡ್ ಠಾಣೆಗೆ ದೂರನ್ನ ನೀಡಿದ್ದಾರೆ ಕುಶಾಲ್ ಹರುವೇಗೌಡ. ಇದುವರೆಗೆ ಯಾವುದೇ ಎನ್ ಸಿ ಆರ್ ಅಥವಾ ಎಫ್ಐಆರ್ ದಾಖಲಿಸಿಲ್ಲ ಪೊಲೀಸರು. ಮನವಿ ಮಾಡಿಕೊಂಡಿದ್ದಾರೆ, ಸ್ವೀಕರಿಸಿದ್ದಾರೆ. ಬಟ್ ಎಫ್ಐಆರ್ ಆಗಿರ್ಬೋದು, ಎನ್ ಸಿ ಆರ್ ಆಗಿರ್ಬೋದು, ಇದ್ಯಾವುದನ್ನು ದಾಖಲಿಸಿಲ್ಲ. ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಇದ್ರೂ ಕೂಡ ಅವ್ರು ಬರ್ತಾ ಇದ್ದಾರೆ, ಎತ್ಕಟ್ಟೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಿಂದ ಪ್ರಚೋದನೆಗೆ ಜನ ಒಳಗಾಗ್ತಾ ಇದ್ದಾರೆ ಅನ್ನೋದು ಇವರ ದೂರಾಗಿದೆ.